ಕೃಷ್ಣರಾಜಪೇಟೆ ಪಟ್ಟಣದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಸ್ವಾಗತ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿ ಜೀವನದಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗವು ನಿರ್ಣಾಯಕ ಘಟ್ಟವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಪಿಯುಸಿ ಫಲಿತಾಂಶವು ನಿರ್ಣಾಯಕವಾಗಿರುವುದರಿಂದ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನು ಅಲ್ಲಿಂದಿಲ್ಲಿಗೆ ಹರಿಯಬಿಡದೆ ಶ್ರದ್ಧೆಯಿಂದ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಮನನ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಪರೀಕ್ಷೆಗಳನ್ನು ಎದುರಿಸಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವ ಮೂಲಕ ಸರ್ವಶ್ರೇಷ್ಠ ಸಾಧನೆ ಮಾಡಬೇಕು ಎಂದು ರಾಮಕೃಷ್ಣೇಗೌಡ ಕರೆ ನೀಡಿದರು.
ಈ ಇದಿದಿಲ್ಲ ಬುದ್ಧಿ, ಇದು ಪೂರ್ಣ ಖಾಲಿ ಚೀಲ ಇದ್ದಾಗೆ. ಈ ಖಾಲಿ ಚೀಲಕ್ಕೆ ಏನ್ ಕೊಡ್ತೀವಿ ಅದು ಸಂಸ್ಕಾರ. ಸಕ್ಕರೆ ತುಂಬಿದ್ರೆ ಅದ್ಭುತವಾದಂತ ರುಚಿ ಸಿಗುತ್ತೆ, ಕಸ ತುಂಬಿದ್ರೆ ಅದೇ ಮೂಟೆಗೆ. ಹಾಗಾಗಿ ಶಿಕ್ಷಣ ಸಂಸ್ಥೆಗಳಿಗೆ ಬರುವಂತಹ ಮಕ್ಕಳಿಗೆ, ಅದರಲ್ಲೂ ಮಠದ ಶಿಕ್ಷಣ ಸಂಸ್ಥೆಗಳಿದೆಯಲ್ಲ, ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡುವಂತಹ ಮಠಗಳಿಂದ ಮಾತ್ರ ಸಾಧ್ಯ. ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಬರಬೇಕಾದ ದುಡ್ಡನ್ನು ವಸೂಲು ಮಾಡ್ತಾರೆ. ಕಲಿತೀಯಾ ಬಿಡ್ತೀಯಾ, ಪಾಸ್ ಆಯ್ತೀಯಾ, ಓದ್ತೀಯಾ, ತರಗತಿಗೆ ಬರಲ್ವಾ, ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಹೋಗೋದಿಲ್ಲ. ನಾನು ಎಲ್ಲ ನಮ್ಮ ಶಿಕ್ಷಕರಿಗೆ ವಿನಂತಿ ಮಾಡ್ಕೊತೀನಿ. ತುಂಬಾ ಸರಿ ಆ ಟೆಸ್ಟ್ ಕರೆದಾಗ ನೆನ್ನೆ ಕೂಡ, ನೆನ್ನೆಲ್ಲ ಮೊನ್ನೆ ಅಂತ ಕಾಣಿಸುತ್ತೆ, ನಾನು ನಿಮ್ಮ ಕೇರ್ಪೇಟೆಗೆ ಬಂದಿದ್ದೆ. ಪ್ರತಿಯೊಂದು ಮಗುವನ್ನು ಕೂಡ SSLC PUC ಆಗುವಂತಹ ಮೊನ್ನೆ ರಿಸಲ್ಟ್ ಬಂದಿರೋದು ಏನು ಕ್ಲಾಸ್ ಟೆಸ್ಟ್ ಮಾಡಿದ್ದಾರೆ, ಒಂದೊಂದು ಮಗುನೂ ಕರೆದು ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ಈ ನಂಬರ್ಸ್ ಕಮ್ಮಿ ಆಯ್ತು, ಹೆಲ್ತ್ ಇಶ್ಯೂ ಇತ್ತಾ, ಓದ್ಲಿಲ್ವಾ, ಮರ್ತೋಯ್ತಾ, ಮತ್ತೊಂದು ಸಮಸ್ಯೆ ಆಯ್ತಾ, ಹಾಗಿದ್ಮೇಲೆ ನೆಕ್ಸ್ಟ್ ಟೆಸ್ಟ್ ಅಲ್ಲಿ ಏನ್ ಮಾಡ್ತೀಯ? ಅವಳಿಂದಲೂ ಉತ್ತರ ಪಡಿತಾ ಇದ್ದೆ ನಾನು. ಇಲ್ಲ ಸರ್, ಈ ಸರಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಮರವಾಯ್ತು, ನಾನು ಖಂಡಿತ ಮುಂದಿನ ಸರಿ ತೆಗಿತೀನಿ. ಎಷ್ಟು ತೆಗಿತೀಯ? 35, 40 ಬಂದಿರೋರು 60 ಮಾರ್ಕ್ ಬರ್ತೀನಿ ಅಂತಾರೆ, 75 ಬರ್ತೀನಿ ಅಂತ. ಅದೊಂದು ಚಾಲೆಂಜ್ ಆಗ್ತದೆ. ಬಹುಶಃ ನಿಮಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ನಿಮಗೆ ಶಿಕ್ಷಣ ತುಂಬುವಂತ ಅನಿವಾರ್ಯತೆ ನಮಗಿಲ್ಲ. ಇವಾಗ ಎಲ್ಲರೂ ಕೂಡ ಬುದ್ಧಿವಂತರು. ನಮ್ಮ ಕಾಲಕ್ಕೆ ನಾವು ನೀಲಕಂಠಣ್ಣವ್ರ ಕಾಲಕ್ಕೆ ಇಷ್ಟು ಜಾಣರು ನಾವು ಇರಲೇ ಇಲ್ಲ. ಇದು ನೆನಪಿಟ್ಕೊಳ್ಳಿ. ನೀವೆಲ್ಲ ಏನು ಇವತ್ತಿನ ಜನರೇಷನ್ ಮಕ್ಕಳಿದ್ರಲ್ಲ, ನಿಮ್ಗಿರೋಷ್ಟು ಜ್ಞಾನ ಮಟ್ಟ, ಬುದ್ಧಿವಂತಿಕೆ, ತಿಳುವಳಿಕೆ, ಜ್ಞಾನ, ಆಮೇಲೆ ಏನೇನೋ ಮಾಡ್ತಿರಲ್ಲ. ನಿಮ್ಮ ಪುಕ್ಕಟೆ ನಾವು ಓದಿಸ್ತಾ ಇಲ್ಲ ಇಂಟರ್ವ್ಯೂ ಜಾಸ್ತಿ ಇಲ್ಲದೆ ಇರ್ಬೋದು, ಆದ್ರೆ ಇಲ್ಲಿ ನಿರ್ವಹಣೆಗೆ ಶಿಕ್ಷಕರ ಸಂಬಳಕ್ಕಾಗುವಷ್ಟು ನಾವು ಫೀಸನ್ನು ತಗೋತೀವಿ. ಈ ಫೀಸ್ ಮಗು ಕೊಟ್ಟ ಮೇಲೆ ಆ ಮಗುಗೆ ನೀವು ಕೊಡಬೇಕಾದ ನ್ಯಾಯ ಏನು ಅಂದ್ರೆ ಪಾಸ್ ಆಗುತ್ತೆ. ಕ್ಲಾಸ್ ಬರೋದು, ಟಾಪರ್ ಬರೋದು, ಡಿಸ್ಟಿಂಕ್ಷನ್ ಟಾಪರ್ ಬರೋದು ಅದು ಆಮೇಲೆ, ಆದ್ರೆ ಪಾಸ್ ಆಗೋಕ್ಕೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಎಲ್ಲೋ ಒಂದ್ ಕಡೆ ನಮಗೆ ಒಂದು ದೊಡ್ಡ ಆತಂಕ ಆಗ್ತದೆ, ಮತ್ತೆ ಪಾಪದ ಕೆಲಸ ಆಗ್ತದೆ. ನಿಮ್ಮ ಹಣ ನಾವು ತಗೊಂಡ್ಮೇಲೆ ಅಂಗಡಿಗೆ ಹೋಗಿ 5 ಕೆಜಿ ಸಕ್ಕರೆ ಕೊಡಿ ಅಂತೇಳಿ ಹಣ ಕೊಟ್ಬಿಟ್ಟು ಅವನು ಹೇಳಿದ್ರೆ ಅವನು 2.5 ಕೆಜಿ ಕೊಟ್ಟರೆ ನಾವು ವಾಪಸ್ ತಗೊಂಡ್ರೆ ಮನೆಗೆ ತೂಕ ಹಾಕ್ಸ್ತೀವಿ, ಏ ಇಡ್ಲಿ 2.5 ಕೆಜಿ ಸೆಟ್ಟು, ಏ ಸೆಟ್ಟಿ ಅಂತ ಅಂತಿದ್ದ. ಹಾಗೆ ನೀವು ಕೂಡ ಈ ಶಾಲೆಗೆ ಬಂದಿದ್ದೀರಿ, ಫೀಸ್ ಕೊಟ್ಟಿದ್ದೀರಿ, ನಿಮಗೆ ಸರಿಯಾದ ಶಿಕ್ಷಣವನ್ನು ಪಡೆಯುವಂತ ನಿಟ್ಟಿನಲ್ಲಿ ನೀವು ನಿಮ್ಮ ಶಿಕ್ಷಕರನ್ನು ಬಳಸ್ಕೋಬೇಕು ಅಂತ ಹೇಳ್ತಾ ಪ್ರತಿ
ಕೃಷ್ಣರಾಜಪೇಟೆ ಪಟ್ಟಣದ ಸ್ಪರ್ಧಾ ವಾರಿಯರ್ಸ್ ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕರಾದ ವಸಂತಕುಮಾರ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಹಾಗೂ ಯುವ ಜನರು ಪಠ್ಯಕ್ರಮಗಳ ಅಭ್ಯಾಸದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಲೋಕಜ್ಞಾನವನ್ನು ತಿಳಿದುಕೊಂಡು ತಮ್ಮ ವ್ಯಕ್ತಿತ್ವವನ್ನು ಸಮಗ್ರವಾಗಿ ವಿಕಸನಗೊಳಿಸಿಕೊಂಡು ಸಾಧಕರಾಗಿ ಹೊರಹೊಮ್ಮಬೇಕು. ವಿದ್ಯೆಯ ಜ್ಞಾನದ ಬೆಳಕಿನ ಶಕ್ತಿಯು ಯಾರೂ ಕದಿಯಲಾಗದ ಆಸ್ತಿಯಾಗಿರುವುದರಿಂದ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ಮೊಬೈಲ್ ಫೋನನ್ನು ನೋಡಿಕೊಂಡು ಕಳೆದುಕೊಳ್ಳದೆ ಮೊಬೈಲ್ ಫೋನಿನಿಂದ ಸಾಧ್ಯವಾದಷ್ಟು ದೂರವಿದ್ದು ಪುಸ್ತಕಗಳು ಹಾಗೂ ಪತ್ರಿಕೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಜ್ಞಾನವನ್ನು ಹೆಚ್ಚಿಸಿಕೊಂಡು ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಪ್ರಸ್ತುತ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿರುವ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿತಾ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು, ಅವರು ಭವಿಷ್ಯದ ಸತ್ಪ್ರಜೆಗಳಾಗುವುದರ ಜೊತೆಗೆ ನಾಯಕತ್ವ ಗುಣಗಳನ್ನು ಮೈಗೂಡಿಸಿಕೊಂಡು ತಮ್ಮ ಉಜ್ವಲವಾದ ಭವಿಷ್ಯವನ್ನು ರೂಪಿಸಿಕೊಳ್ಳೋದಕ್ಕೆ ಚೈತನ್ಯದಾಯಕವಾಗಿ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸವನ್ನು ಮಾಡ್ತಾ ನಮಗೆಲ್ಲ ಆದರ್ಶಪ್ರಾಯರಾಗಿರುವ Karnataka ರಾಜ್ಯ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿರುವಂತಹ ಕಾಯಕ ಯೋಗಿ ಡಾಕ್ಟರ್ ಜೆ.ಎನ್. ರಾಮಕೃಷ್ಣೇಗೌಡರ ಪಾದಕಮಲಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಇವತ್ತು ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಿದ್ರೂ ಕೂಡ ಒಂದು ಗುರುಕುಲ ಮಾದರಿಯಲ್ಲಿ ನಮ್ಮ ಯುವಜನರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮವಾದ ಸಂಸ್ಕಾರವನ್ನು ನೀಡ್ತಾ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ಅದು ನಮ್ಮೆಲ್ಲರ ಹೆಮ್ಮೆಗೆ, ಪ್ರೀತಿಗೆ ಭಾಜನ ಆಗಿರುವಂತ ಹಿರಿಯ ಶಿಕ್ಷಣ ಸಂಸ್ಥೆ. ಒಬ್ಬರಿಗೆ ಒಂದು ಸಂಸ್ಕಾರವನ್ನ, ಜ್ಞಾನವನ್ನ ನೀಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ನಾವು ಅಕ್ಕಿಯನ್ನ ಬೇಯಿಸಿದ್ರೆ ಅನ್ನ ಆಗ್ತದೆ. ಆ ಅಕ್ಕಿಯನ್ನ ಬೇಯಿಸ್ತಾ ಒಂದು ಸಂಸ್ಕಾರವನ್ನ ನೀಡಿದ್ರೆ ನಾವು ಬೇಯಿಸಿದಂತ ಅನ್ನ ಪ್ರಸಾದ ಆಗ್ತದೆ. ನಾವೆಲ್ಲ ಕುಡಿಯೋದಕ್ಕೆ ನೀರನ್ನ ಬಳಸ್ತೀವಿ, ಅದು ಬರೀ ನೀರು. ಆದ್ರೆ ಅದಕ್ಕೆ ಒಂದು ಸಂಸ್ಕಾರವನ್ನು ನೀಡಿದ್ರೆ ನಾವೆಲ್ಲ ಭಕ್ತಿಯಿಂದ ಕುಡಿತಕ್ಕಂಥ ತೀರ್ಥ ಆಗ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕಿನ ಸಂಸ್ಕಾರವನ್ನ ನೀಡಿದ್ರೆ ಅವರು ಮುಂದೆ ಜಾಗತಿಕ ಜಗತ್ತನ್ನ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಎದುರಿಸ್ತಕ್ಕಂಥ ಜ್ಞಾನವಂತರಾಗ್ತಾರೆ.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಕೆಆರ್. ನೀಲಕಂಠ, ಪತ್ರಕರ್ತರಾದ ವಿ. ಲೋಕೇಶ್, ಕಿಕ್ಕೇರಿ ರಾಜು, ಹೊಸಹೊಳಲು ರಘು, ಕಾಮನಹಳ್ಳಿ ಮಂಜುನಾಥ್, ಸೈಯದ್ ಖಲೀಲ್, ಬಿಜಿಎಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಸಾದೇಗೌಡ, ಆನಂದ್, ರಾಮಚಂದ್ರ ಮತ್ತಿತರರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದಿದ್ದ ಪೋಷಕರು ಹಾಗೂ ಸಾರ್ವಜನಿಕರನ್ನು ರಂಜಿಸಿದವು. ವರದಿ ಕೆಆರ್. ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.